ಒಂದು ಓದುವ ಅಭ್ಯಾಸ ಇರುವವರಿಗೆ ಪ್ರತಿದಿನ ಪತ್ರಿಕೆ ನೋಡಬೇಕು. ಪತ್ರಿಕೆ ನೋಡಿನೇ ಅವರ ಬೆಳಗು ಪ್ರಾರಂಭ ಆಗೋದು. ಎದ್ದ ತಕ್ಷಣ ಅದರ ಹೆಡ್ಲೈನ್ಸ್ ನೋಡಿಲ್ಲ ಅಂದರೆ ಸಮಾಧಾನ ಆಗುವುದಿಲ್ಲ. ಆ ರೀತಿಯಲ್ಲಿ ಜನಜೀವನದ ಮಧ್ಯೆ ಅಥವಾ ಜನರ ಮಧ್ಯೆ ಒಂದು ಬೆಸುಗೆಯನ್ನು ಪತ್ರಿಕೆ ಉಂಟು ಮಾಡಿದೆ. ಆದರೆ ಇವತ್ತಿನ ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಮನೆಯು ಕೂಡ ಒಂದು ರೀತಿಯಲ್ಲಿ ತನ್ನನ್ನು ಉಳಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸ್ತಾ ಇದೆ ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಅದರಲ್ಲೂ ಕೋವಿಡ್ ನಂತರದಲ್ಲಿ ಪ್ರಾಯಶಃ ಹೆಚ್ಚು ಕೋವಿಡ್ ಸಂದರ್ಭದಲ್ಲಿ ಪತ್ರಿಕೋದ್ಯಮ ಕೂಡ ಹೆಚ್ಚು ಒಂದು ಚರ್ಚೆಗೆ ಒಳಗಾಗಿರುವಂಥದ್ದು ಮತ್ತು ಪತ್ರಿಕೆಗಳು ಕೂಡ ಸಂಕಷ್ಟಕ್ಕೆ ಈಡಾಗಿರುವಂಥದ್ದು ಕೋವಿಡ್ ಸಂದರ್ಭದಲ್ಲಿ. ಕೋವಿಡ್ ನಂತರದ ದಿನಗಳಲ್ಲಿ ಮತ್ತೆ ಚೇತರಿಸಿಕೊಳ್ತಾ ಇದೆ ಅಂತ ನಾನು ಭಾವಿಸ್ತೇನೆ. ಆದಾಗ್ಯೂ ಕೂಡ ಅಂಥ ಒಂದು ಸಂಕ್ರಮಣ ಸ್ಥಿತಿಯಲ್ಲೂ ಕೂಡ ಪತ್ರಿಕೆಗಳು ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಅದು ಪ್ರಯತ್ನ ಮಾಡ್ತಾ ಇದೆ ಬೇರೆ ಬೇರೆ ರೀತಿಯಲ್ಲಿ. ಬರೀ ಮಾಹಿತಿಯನ್ನು ಕೊಡುವಂಥದ್ದು ಮಾತ್ರ ಅಲ್ಲ ಪತ್ರಿಕೆಗಳು. ಇವತ್ತಿನ ದಿನಗಳಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಬೇಕಾದ ಅಥವಾ ಸಾರ್ವಜನಿಕರಿಗೆ ಬೇಕಾದ ಮಾಹಿತಿಯನ್ನು ಕೊಡುವಂಥ ಕೂಡ ಆ ಕಡೆ ಕೂಡ ವಾಲ್ತಾ ಇದೆ. ಅತ್ಯುತ್ತಮ ಮಾಹಿತಿಗಳು.